ಕೂಡ ಬೆಟ್ಟ.
ಕೇಸ್ ಸಂಬಂಧಪಟ್ಟಂಗೆ ಈಗಾಗಲೇ ಜಾಮೀನು ರದ್ದು ಕೂಡ ಆಗಿದೆ.
ಹಾಂ.
ತಮ್ಮ ಮುಂದಿನ ನಡೆ ಏನು?
ಇಲ್ಲ, ಕೋರ್ಟ್ ನ್ಯಾಯಾಲಯ ತೀರ್ಮಾನ ಕೊಟ್ಟ ನಂತರ ನ್ಯಾಯಾಲಯಕ್ಕೆ ನಾವು ತಲೆ ಬಾಗಲೇಬೇಕಾಗುತ್ತೆ. ಮುಂದಿನ ನಡೆ ನಮ್ಮ ಹೋರಾಟ, ನ್ಯಾಯಾಲಯ ಮುಖಾಂತರ ಹೋರಾಟ ಮಾಡೋದು ಅಷ್ಟೇ, ಮತ್ತೆ ಇದರಲ್ಲೇನಿರುತ್ತೆ?
ತಾವೇ ಆರೋಪ ಮಾಡಿದ್ರಿ ಸರ್, ಈ ಹಿಂದೆ ಏನು ಕೇಸ್ ಹಿಂದೆ ಕಾಣದ ಕೈಗಳ ಕೈವಾಡ ಐತಿ.
ಸಹಜ ಇದ್ದೇ ಇರ್ತಾವಲ್ಲ. ಯಾರು ನಮ್ಮಂಥ ಸ್ವಲ್ಪ ಪವರ್ಫುಲ್ ಇರುತ್ತೆ ಇದ್ದಂಥವ್ರಿಂದ ನಮ್ಮಂಥವ್ರು ಅಂಥವು ಇರುವ, ಬಟ್ ಎದುರಿಸೋದು ಏನು ಮಾಡೋಕ್ಕಾಗಲ್ಲ. ಜೀವನದಲ್ಲಿ ಬಂದಿದ್ದನ್ನ ಎದುರಿಸ್ಬೇಕಲ್ಲ.
ಸರ್, ಯಾಕೆ ಸರ್, ಯಾವ ರೀತಿ ಷಡ್ಯಂತ್ರ ಮಾಡ್ತಾರೆ?
ವಿನಯ್ ಕುಲಕರ್ಣಿ ಅವರಿಗೆ ಈ ಬಾರಿ ವಿಸ್ತರಣೆ ಸಂದರ್ಭದಲ್ಲಿ, ಸಚಿವ ಸಂಪುಟದ ಸಂದರ್ಭದ ವಿಸ್ತರಣೆ ಸಂದರ್ಭದಲ್ಲಿ ತಮಗೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ಭರವಸೆ ಕೂಡ ಇತ್ತು. ಆ ನಿಟ್ಟಿನಲ್ಲಿ ನೀವು ಕೂಡ ಪ್ರಯತ್ನ ಮಾಡಿದ್ರಿ.
ನೋಡೋಣ ಏನಾಗತ್ತೆ, ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ.
ಆ ಹಿನ್ನೆಲೆಯಲ್ಲಿ ಈ ಕೇಸು
ನೋಡೋಣ ಏನಾಗತ್ತೆ ನೋಡೋಣ. ಯಾಕಂದ್ರೆ ಏನೈತಿ, ನಮ್ಮ ಪಕ್ಷ ಕೂಡ ನನ್ನ ಜೊತೆ ಐತೆ. ಇವ ನಮ್ಮ ಇಡೀ ನಮ್ಮ ಕ್ಷೇತ್ರದ ಜನ ನನ್ನ ಜೊತೆ ಅದಾರ. ಇವತ್ತು ಯಾವುದೂ ಸಮಸ್ಯೆ ಇಲ್ಲ. ಯಾಕಂದ್ರೆ ಸಹಜವಾಗಿ ನನ್ನ ಹೆಂಡತಿ ನನ್ನ ಮಕ್ಕಳು ಹೊರಗಡೆ ಇರ್ತಾರೆ, ಅವರೆಲ್ಲ ಕ್ಷೇತ್ರ ಕೂಡ ಮೇಂಟೈನ್ ಮಾಡ್ಕೊತಾರೆ. ಜೊತೆಗೆ ನನ್ನ ಕಾನೂನು ಏನೈತಿ ಅವರೆಲ್ಲ ಕೋರ್ಟದ್ದೇನೋ ಮ್ಯಾಟ್ರ್ ಬಂದಂತ ನಾವು ಹ್ಯಾಂಡಲ್ ಮಾಡ್ಕೊತೀವಿ.
ಈ ಸಮಯ ನೋಡ್ಕೊಂಡು ಏನಾದ್ರು ಟಾರ್ಗೆಟ್ ಮಾಡಿದಾರೆ?
ಅಯ್ಯೋ, ನೀವೇ ವಿಚಾರ ಮಾಡ್ಬೇಕು ಅದ್ರ ಬಗ್ಗೆ, ನೀವೇ ವಿಚಾರ ಮಾಡೋದು.
ವಿನಯ್ ಕುಲಕರ್ಣಿ ಅವ್ರಿಗೆ ಏನು ನಿರಂತರವಾಗಿ ಏನು ಕುತಂತ್ರ ಮಾಡ್ತಿದ್ದಲ್ಲ, ಅವ್ರಿಗೆ ಏನು ಸಂದೇಶ ಕೊಡ್ತೀರಿ ಸರ್? ತಾವೇನು ಸಂದೇಶ ಕೊಡ್ತೀರಿ?
ಇಲ್ಲ, ಅವ್ರಿಗೇನು ಕೊಡುವಂಥ ವ್ಯವಸ್ಥೆ ಇಲ್ಲ. ಏನೋ ಕಾಲೇ ಏನೋ ತಸ್ಮೈ ನಾವು ಅಂತಾರಲ್ಲ,
ತಲೆ ಉತ್ತರ ಕೊಡ್ತೈತೆ ಅಂತ
ಅಷ್ಟೆ. ನಾ ಏನು ಕೊಡೋಕ್ಕಾಗತ್ತಿ?
ಈ ಕೋರ್ಟ್ ಸೂಚನೆ ಕೊಟ್ಟಿದೆ ಸರ್, ತಾವು ಶರಣಾಗಬೇಕಂತ ಹೇಳಿ. ತಾವು ಯಾವಾಗೇನು
ಹೌದು, ನಾ ಫ್ರೈಡೇ ಕೋರ್ಟಿಗೆ ನಾ ಸರೆಂಡರ್ ಆಗ್ತೇನೆ, ಬೆಂಗಳೂರು.
ಎಲ್ಲಿ ಸರ್? ಇನ್ನೊಂದು ಮಹದಾಯಿ ವಿಚಾರದಲ್ಲಿ.